ತಾಂಜಾವೂರು ಜಿಲ್ಲೆಯ ಪಟ್ಟುಕೋಟೈ ಎನ್ನುವಂತ ಒಂದು ಗ್ರಾಮದಲ್ಲಿ ಈಶ್ವರನ ದೇವಾಲಯವಿದೆ. ಈ ದೇವಾಲಯಕ್ಕೆ ಸಹಸ್ರಾರು ಭಕ್ತರು ಭೇಟಿ ನೀಡ್ತಾರೆ. ಆದರೆ ಈಶ್ವರನನ್ನ ನೋಡಲಿಕ್ಕೆ ಅಷ್ಟೇ ಅಲ್ಲ, ಇಲ್ಲಿ ಒಂದು ಸಿದ್ಧಿ ವಿನಾಯಕ ಎನ್ನುವಂತ ಒಂದು ಮಂದಿರವಿದೆ. ಈ ಮಂದಿರದಲ್ಲಿ ಮಂದಿರದ ಗೋಡೆಯ ಮೇಲೆ ಒಂದು ಚಿಕ್ಕ ಗಣೇಶನ ಮೂರ್ತಿಯನ್ನ ಕೆತ್ತಲಾಗಿದೆ. ಈ ಗಣೇಶನ ಮೂರ್ತಿಯ ಬಲ ಮತ್ತು ಎಡಭಾಗದ ಕಿವಿಯ ಪಕ್ಕದಲ್ಲಿ ಎರಡು ತೂತುಗಳನ್ನ ಮಾಡಲಾಗುತ್ತದೆ. ನೀವು ಅಂದುಕೊಂಡದ್ದು ನೆರವೇರಬೇಕು ಅಂತಂದ್ರೆ ಇಲ್ಲಿ ಬಂದಿರುವಂತಹ ಭಕ್ತರು ಗಣೇಶನ ಎಡ ಮತ್ತು ಬಲ ಕಿವಿಯ ತೂತಿನಲ್ಲಿ ಹೂವುಗಳನ್ನ ಇರಿಸ್ತಾರೆ. ಅಂದುಕೊಂಡ ಕೆಲಸ ಆಗುವುದಾದರೆ ಎಡಭಾಗದ ಹೂವು ಕಲ್ಲಿನ ಒಳಗಡೆ ಹೋಗುತ್ತದೆ. ಅಂದುಕೊಂಡ ಕೆಲಸ ಆಗದೇ ಇದ್ದರೆ ಬಲಭಾಗದಲ್ಲಿರುವಂತಹ ಹೂವು ಆ ತೂತಿನ ಒಳಗಡೆ ಹೋಗುತ್ತದೆ. ನೀವೇ ಒಂದು ಸಾರಿ ನೋಡಿ ಹೇಗೆ ಗಣೇಶನ ಚಮತ್ಕಾರ ಇದೆ ಅಂತ.
போதா?
ಇಷ್ಟ ಆದ್ರೆ ಖಂಡಿತ ಶೇರ್ ಮಾಡಿ.
அப்படி இன்னொரு தன்னை வைக்கிறதுக்கு அப்படி போதா? அப்படி இன்னொரு தன்னை வைக்கிறதுக்கு அப்படி.